ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸನ್ಮಾನ್ಯ ಉಪಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಶಿಲ್ಪಾ ಶ್ರೀನಿವಾಸ್ ಅಣ್ಣನವರು. ನಾವು ಯಾವಾಗಲೇ ಚೇಂಬರಿಗೆ ಹೋದ್ರೂ ಕೂಡ ಬಹಳ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಂಡು ನಾವೇನೋ ನಮ್ಮ ಮನೆಗೆ ಹೋಗ್ತಾ ಇದೀವೇನೋ ಅಥವಾ ನಮ್ಮ ಅಣ್ಣ ತಂಗಿ ಅಕ್ಕ ತಂಗಿ ಮನೆಗೆ ಹೋಗ್ತಾ ಇದೀವೇನೋ ಅನ್ನುವಷ್ಟು ಆತ್ಮೀಯವಾಗಿ ಬರಮಾಡ್ಕೊಳ್ಳೋರು, ಸದಾ ಚೇಂಬರ್ನಲ್ಲಿ ಸಿಗೋರು ನಮ್ಮ ಶಿಲ್ಪಾ ಶ್ರೀನಿವಾಸ್ ಅಣ್ಣನವರು. ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ಇಂದಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಪ್ರಶಸ್ತಿಯು ಸನ್ಮಾನ ಪತ್ರ, ನೆನಪಿನ ಕಾಣಿಕೆ ಮತ್ತು 5,000 ರೂಗಳ ನಗದು ಬಹುಮಾನವನ್ನ ಈ ಕಲಾವಿದರಿಗೆ ನೀಡುವ ಮೂಲಕ ಮುಂಬರುವಂತಹ ದಿನಗಳಲ್ಲಿ ಈ ಕಲಾವಿದರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳು ಸಿಗಲಿ ಮತ್ತು ಬಹಳ ಪ್ರೀತಿಯಿಂದ ಆಗಮಿಸಿದಂತಹ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾನ್ಯ ಅಧ್ಯಕ್ಷರಾದಂತಹ ಎಂ. ನರಸಿಂಹಲು ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ನಮ್ಮೆಲ್ಲರ ನೆಚ್ಚಿನ ನಿರ್ಮಾಪಕರು, ಕನ್ನಡ ಪರ ಹೋರಾಟಗಾರರಂತ ಸನ್ಮಾನ್ಯ ಶ್ರೀ ಸಾ.ರಾ. ಗೋವಿಂದಣ್ಣನವರಿಗೂ.
ಸರ್ಜನ್ ರಾತ್ರಿ 8:45ರಿಂದ ಬೆಳಿಗ್ಗೆ 10:45ವರೆಗೂ 10 ಜನ ಮುಸ್ಲಿಂ ಹುಡುಗರು. ಮಜಾ ಕೇಳಿ, ನಾನು ಹೋಗ್ತೀನಿ, ನಿಮ್ಮ ಮಂದಿ ಎಲ್ಲ ನಿಂತಿದ್ರು, ನಾನು ಚಿಕ್ಕ ಹುಡುಗನ ಥರ ಇದ್ದೆ. ಏಯ್ ಕೋನ ಇರೇ ಓ ಡಾಕ್ಟರ್ ಅಂದ. ನಾನು ಹೇಳ್ದೆ, ಬಡೆ ಸಾಬ್ ಮೈ ಆಂಜಿನಪ್ಪ ಡಾಕ್ಟ್ರು, ಘರ್ ಮೇ ಆಂಜಿನಪ್ಪ, ಇದರ್ ಸರ್ಜನ್ನು, ಅಂದರ್ ಜಾವು ನೈ ಜಾವು. ನಿಮ್ಮಂತರ ಯಾರೊಬ್ರು ಏಯ್ ಚೋಡ್ರೆ ಒಚ್ಚ ಡಾಕ್ಟ್ರೇ. ಒಳಗಡೆ ಹೋಗಿ 7:45 ಶುರು ಮಾಡಿದವು, ನೆಕ್ಸ್ಟ್ 10:45.
ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದುಕೊಟ್ಟಂತ ಹಿರಿಯ ಕಲಾವಿದರು, ಹಿರಿಯ ನಟರು ರಮೇಶ್ ಭಟ್ರಣ್ಣವರೇ, ನನ್ನ ಆತ್ಮೀಯ ಸ್ನೇಹಿತರು ಲಕ್ಷ್ಮೀದೇವಿನಗರ ವಾರ್ಡ್ನ ಕಾರ್ಪೊರೇಟರ್, BBMPಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂತಹ ಆಗಿದ್ದಂತಹ ವೇಲಣ್ಣವರೇ, ನಮ್ಮಲ್ಲಿ ನಮಗೆಲ್ಲ ಗುರುಗಳಾಗಿ ಕೃಷ್ಣಪ್ಪ ಅವರಂತ ಕಾರ್ಪೊರೇಟರ್ ಇದ್ರು. ಅವರ ಮಗ ಮಂಜುನಾಥ್ ಬಾಬು ಅವರು ನಮ್ಮ ಆತ್ಮೀಯ ಸ್ನೇಹಿತರು ಮಂಜುನಾಥ್ ಬಾಬು ಅವರೇ, ನಮ್ಮ ಸೀನಣ್ಣವರೇ, ಎಸ್ಕಾಟ್ ಸೀನಣ್ಣವರೇ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಇವ್ರು ಈ ವಯಸ್ಸಾಗಿದೆ ಅಂತ ಯಾರು ಅನ್ಕೊಳ್ಳಲ್ಲ, ನೀವು ಅನ್ಕೋತೀರ ಅಂತ ನಾವೇನಂತೂ ಅನ್ಕೊಳ್ಳಲ್ಲ. ಪೋಷಕ ಕಲಾವಿದರಿಗೆ ನಾನೆಲ್ಲ ಶಕ್ತಿ ನಮ್ಮ ಡಿಂಗ್ರಿ ನಾಗರಾಜಣ್ಣ. ಸುಮ್ಮನೆ ನನ್ನ ಮೇಲೆ ಹೇಳ್ತಾ ನಾವೇನೋ ಒಂದು ಸಣ್ಣ ಸಹಾಯ ಮಾಡ್ಬೋದು. ಅಷ್ಟು ದೊಡ್ಡ ಕಲಾವಿದರಿದ್ದು ಸಾವಿರಾರು ಸಿನಿಮಾಗಳಲ್ಲಿ ಮಾಡಿದ್ರು ನಮ್ಮಂತ ಚಿಕ್ಕವ್ರ ಮನೆಗೆ ಬಂದು ಪೋಷಕ ಕಲಾವಿದರಿಗೆ ಏನೋ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಎಲ್ಲ ಮಾಡ್ತೀವಿ. ನಮ್ಮ ಮನೆಯವರೆಗೂ ಬರ್ತಾರೆ, ಅದಕ್ಕಿಂತ ಹೆಮ್ಮೆ ಏನಿದೆ ನಮಗೆ. ಬಹಳ ಪ್ರೀತಿ ಗೌರವದಿಂದ ಅವ್ರು ಯಾವಾಗೇ ಬಂದ್ರು ಇಡೀ ಕುಟುಂಬ ಅವ್ರನ್ನ ಮನಸ್ಫೂರ್ತಿಯಾಗಿ ಸ್ವಾಗತ ಮಾಡಿದ್ದೀವಿ. ಅವರೇ ಒಂದು ಶಕ್ತಿಯಲ್ಲಿ ಇದ್ದಾರೆ, ಬಹಳ ಶ್ರುತಿ ಇದ್ದಾರೆ. ನಮ್ಮ ನವನೀತ ಅಕ್ಕ ಅಂತೂ ಪಾಪ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವತ್ತು ತಡವಾಗಿ ಬರ್ಲಿಕ್ಕೆ ಕಾರಣ ನಮ್ಮ ನಾಯಕರಾದಂಥ DK Suresh ಅವರ ಹುಟ್ಟಿದ ದಿನ. ಬೆಳಗ್ಗಿಂದ ಆ ದಿನವನ್ನ ಸೇವಾ ದಿನಗಳು ಅಂತೇಳಿ ಮಾಡ್ಕೊಂಡಿದ್ವಿ. ನಾವು ಹೋದ ವಾರ ಒಂದು ಹೆಲ್ತ್ ಕ್ಯಾಂಪ್ ಮಾಡಿ ಇವತ್ತು ನಿನ್ನೆ ಆಪರೇಷನ್ ಅದು 15 ಜನ ಡಿಸ್ಚಾರ್ಜ್ ಆಯಿತು. ಬೇರೆ ಬೇರೆ ಸರ್ಜರಿಗಳಾದ್ರೂ ಒಂದು 10 ಜನ ಕಣ್ಣು, ಮಿಕ್ಕಿದ ಬೇರೆ ಬೇರೆವು. ಇವತ್ತು ಒಂದು 7-8 ಜನ ದಿನ ಕಣ್ಣು, ಇನ್ನೂ ಒಂದು 6 ಜನಕ್ಕೆ ಬೇರೆ ಸರ್ಜರಿಗಳಿತ್ತು. ICU ಇದ್ದಿದ್ರಿಂದ ಜವಾಬ್ದಾರಿಯಲ್ಲಿ ಕ್ಯಾಂಪ್ ಮಾಡಿದ್ರಿಂದ ಹಾಸ್ಪಿಟ್ಲಲ್ಲಿ ಇದ್ವಿ. ಅಲ್ಲಿಂದ ಬಂದು ಒಂದಷ್ಟು ಜನ ಬಡವರಿಗೆ ಎಲೆಕ್ಟ್ರಿಕ್ ಗಾಡಿ ಕೊಡ್ತಕ್ಕಂಥದ್ದು ನಮ್ಮ ವೇಲಣ್ಣವ್ರು ಇದು ಮಾಡಿದ್ರು. ಒಂದಷ್ಟು ಸಾವಿರಾರು ಜನ ಹೆಣ್ಣು ಮಕ್ಕಳಿಗೆ ಸೀರೆ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ವೇಲಣ್ಣ ಮಾಡಿದ್ರು. ನಮ್ಮಲ್ಲಿ ವಿಶೇಷವಾಗಿ ಕಣ್ಣು ಮತ್ತೆ ಕೈ ಕಾಲಿಲ್ಲದೆ ಇರುವಂಥವ್ರು ಏನು ವಿಶೇಷ ಚೇತನರು ಇರ್ತಾರೆ ಅವರಿಗೆ ನಾವು ಪ್ರತಿ ತಿಂಗಳು ದಿನಸಿ ಅಂತ ಕೊಡ್ತೀವಿ. ಅಟ್ಲೀಸ್ಟು ನನ್ನ ಅಮ್ಮ ಇಲ್ಲ, ನನ್ನ ಅಮ್ಮನ ಹೆಸರಲ್ಲಿ ದಿನ ಒಂದು 300-400 ಜನ ಊಟ ಮಾಡ್ತಾರೆ. ಅದರಲ್ಲಿ ಆ 150 ಕುಟುಂಬಗಳಿಗೆ ದಿನಸಿ ಕೊಡೋದು ನಾನು ಮರ್ತು ಹೇಳ್ಬಿಟ್ಟಿದ್ವಿ 7 ಗಂಟೆಗೆ, 6ರಿಂದ 7 ಗಂಟೆ ಅಂತ. ಬಟ್ ಅವರಷ್ಟು ಜನನ ಕಳಿಸ್ಕೊಟ್ಟು ಬರುವಂಥದ್ದು ಅದು 7:30 ಆಗೋಗ್ಬಿಡ್ತು. ನಾವು 7 ಗಂಟೆ ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ವಿ, ಆಗ್ಲಿಲ್ಲ. ಅಲ್ಲಿಂದ ನಮ್ಮ ಮನೆಯಿಂದ ಇಲ್ಲಿ ಬರ್ಲಿಕ್ಕೆ ಒಂದು 20-25 ನಿಮಿಷ ಆದರೂ ನಮಗೆ ಈ ಕನ್ನಡದ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ, ಸಾರ್ವಭೌಮತೆಯನ್ನ, ಪರಂಪರೆಯನ್ನ ಮುಂದಿನ ಪೀಳಿಗೆಗೆ ಕಟ್ಟಿ ಬೆಳೆಸಿ ಬಿಟ್ಕೊಡ್ತಕ್ಕಂಥ ಕಲಾವಿದರ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ. ಹಾಗಾಗಿ ಅದನ್ನು ತುಂಬಾ ಪ್ರೀತಿ ಹೆಮ್ಮೆಯಿಂದನೇ ಪ್ರತಿ ವರ್ಷ ಸಹ ಭಾಗವಹಿಸ್ತೀವಿ. ನಮ್ಗೆ ನೀವು 10 ಜನಕ್ಕಲ್ಲ 50 ಜನಕ್ಕೆ ಬೇಕಾದ್ರೂ ಮಾಡಿ, ನಾವು ನಮ್ಮ ವೇಲಣ್ಣ ಎಲ್ಲ ನಿಮ್ ಜೊತೆಗಿದ್ದು ಯಾವುದೇ ರೀತಿಯ ಸಹಕಾರವನ್ನು ಕೇಳಿದ್ರು ಸಹ ಮಾಡ್ತೇವೆ. ಲೇಟ್ ಆಗಿದೆ ಈಗಾಗಲೇ. ಇನ್ನು ನಿಮ್ಮೆಲ್ಲ ಡ್ಯಾನ್ಸ್, ನಮ್ಮ ಪ್ರಿಯ ಭೂಮಿ ಪ್ರಿಯ ಬೇರೆ, ನಾನು ಡ್ಯಾನ್ಸ್ ನೋಡೇ ಹೋಗ್ಬೇಕು ಅಂತ ನಮ್ಮ ಮನೆಗೆ ಬಂದ ಕಂಡೀಷನ್ ಹಾಕಿದೆ ಬೇರೆ. ಹಾಗಾಗಿ ನೀವೆಲ್ಲ ಡ್ಯಾನ್ಸ್ ನೋಡೋಣ, ದಿನ ಮಾತಾಡೋದು ಇದೇ ಇರುತ್ತೆ. ನಿಮ್ದು ಯಾವುದೇ ಕೆಲಸ ಇರಲಿ, ನಿಮ್ದು ಯಾವುದೇ ಕಷ್ಟ ಸುಖಗಳಿರ್ಲಿ, ನಿಮ್ದು ಯಾವುದೇ ಕಾರ್ಯಕ್ರಮಗಳಿರ್ಲಿ, ನಿಮ್ಮಲ್ಲಿ ಒಬ್ಬರಾಗಿ ನಿಮ್ಮ ಸಹೋದರನಾಗಿ ನಿಮ್ ಜೊತೆ ಇರ್ತೇನೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ರಮೇಶ್ ಭಟ್ ಅವರು ದಯಮಾಡಿ. ನವನೀತಾ ಮೇಡಮ್ ಬನ್ನಿ, ಮುಂದೆ ಬನ್ನಿ.
ಮೊದಲನೇ ಬಾರಿಗೆ ಕರ್ನಾಟಕ ಚಲನಚಿತ್ರ ಪೋಷಕರ ಕಲಾವಿದರ ಸಂಘದ ಏನಿವತ್ತು ಈ ಒಂದು ಕಾರ್ಯಕ್ರಮ ಇತ್ತು, ಈ ಕಾರ್ಯಕ್ರಮದಲ್ಲಿ ನನಗೆ ಆಲ್ರೆಡಿ ನಾನು ಒಂದು 2-3 ಸತಿ ನಾನು ನಾರಾಯಣ ಸ್ವಾಮಿ ಅವರೆಲ್ಲ ಡಿಸ್ಕಸ್ ವಿಚಾರವಾಗಿ ಹೇಳ್ತಾ ಇರೋರು. ಇವತ್ತು ಅನಿವಾರ್ಯವಾಗಿ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸುವಂಥ ಒಂದು ನಮಗೊಂದು ಸಂದರ್ಭ ಮತ್ತು ಭಾಗ್ಯ ಅಂತ ಹೇಳ್ಬೋದು. ಒಂದು ವೇದಿಕೆಗಳು ಸುಮಾರು ಸಿಗುತ್ತೆ, ಕರೀತಾರೆ, ನಮ್ಗೆ ಗೌರವಿಸ್ತಾರೆ ಅಂತ ಹೇಳ್ಬಿಟ್ಟು ಸಣ್ಣ ವಿಚಾರ ಅಲ್ಲ. ಆ ರೀತಿಯಲ್ಲಿ ನಮ್ಮನ್ನು ಕರೆದು ವೇದಿಕೆ ಮೇಲೆ ಇವತ್ತು ಸನ್ಮಾನ ಮಾಡಿ ಗೌರವಿಸೋದಕ್ಕೆ ನಿಮ್ಗೆಲ್ಲರಿಗೂ ಕೃತಜ್ಞತೆಗಳು ಹೇಳುತ್ತಾ, ಮುಂದಿನ ದಿವಸಗಳಲ್ಲಿ ನಮ್ಮ ಪೋಷಕರ ಸಂಘದ ಯಾವುದೇ ಕಾರ್ಯಕ್ರಮ ಇದ್ದರೂ ನಿಮ್ಮ ಜೊತೆ ನಾವು ಕೈಗೂಡಿಸಿ ಏನು ನಮ್ಮ ಕೈಯಿಂದ ಏನು ಸಹಾಯ ಮಾಡಬೇಕು ನಾವು ನಿಮ್ಮ ಜೊತೆ ಸೇರಿ ಮಾಡ್ತೀವಿ ಅಂತ ಹೇಳ್ತಾ, ನನಗೆ ಅವಕಾಶ ಕೊಟ್ಟಿದ್ದು, ಒಂದು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಬಸವರಾಜ್ ಸರ್, ಮಂಜುಳಮ್ಮ ಬಂದ್ರ, ರಜನಿ ಕುಮಾರ್ ಸರ್ ಬಂದ್ರ, ಶಿಲ್ಪಾ ಮೂರ್ತಿ ಅವ್ರು ಬಂದ್ರ, ಜಯಲಕ್ಷ್ಮಮ್ಮ ಅವ್ರು ಬಂದ್ರ, ಧನಲಕ್ಷ್ಮಿ ಅವ್ರು ಬನ್ನಿ, ಬನ್ನಿ ಮೇಡಮ್ ಧನಲಕ್ಷ್ಮಿ ಅವರು. ಉದಯಶ್ರೀ ಮೇಡಮ್ ಎಲ್ಲಿದ್ದೀರಾ? ಇದ್ದೀರಾ? ಹೊರಟ್ಬಿಟ್ರ ಉದಯಶ್ರೀ ಅವರು? ಉದಯಶ್ರೀ ಅವರು ಬನ್ನಿ.